ಒಂದು ಕಾಲದಲ್ಲಿ ದಶದಿಕ್ಕುಗಳಲ್ಲಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿ ವೀರನಾಗಿ ಮೆರೆದಿದ್ದಂತಹ ಧೀರಸೇನ ಮಹಾರಾಜ ಈಗ ಅನಾರೋಗ್ಯದಿಂದ ಹಾಸಿಗೆಯನ್ನು ಹಿಡಿದಿದ್ದ. ಕೆಲವೇ ದಿನಗಳಲ್ಲಿ ರಾಜನ ಪ್ರಾಣ ಪಕ್ಷಿ ಹಾರಿ ಹೋಗುವುದರಲ್ಲಿತ್ತು. ಆ ರಾಜನಿಗೆ ಇಬ್ಬರು ರಾಣಿಯರಿದ್ದರು. ಹಿರಿಯವಳು ಸೂರ್ಯವತಿ, ಕಿರಿಯವಳು ಚಂದ್ರವತಿ. ಸೂರ್ಯವತಿಯ ಗರ್ಭದಲ್ಲಿ ಸೂರ್ಯಸೇನ ಎಂಬ ಮಗನು, ಚಂದ್ರವತಿಯ ಗರ್ಭದಲ್ಲಿ ಚಂದ್ರಸೇನ ಎಂಬ ಮಗನು ಜನಿಸಿದ್ದರು. ಇವರಿಬ್ಬರೂ ಧೀರಸೇನನಿಗೆ ಅತ್ಯಂತ ಪ್ರೀತಿಯ ಸುಪುತ್ರರಾಗಿದ್ದರು. ಆದರೆ ಆ ಇಬ್ಬರೂ ಅಂಗವಿಕಲರಾಗಿದ್ದರು. ಹಿರಿಯ ಮಗ ಸೂರ್ಯಸೇನನಿಗೆ ಎರಡೂ ಕಣ್ಣುಗಳು ಕಾಣುತ್ತಿರಲಿಲ್ಲ ಮತ್ತು ಚಂದ್ರಸೇನನಿಗೆ ಎರಡೂ ಕಾಲುಗಳು ನಡೆಯಲು ಆಗುತ್ತಿರಲಿಲ್ಲ. ಧೀರಸೇನನಿಗೆ ತನ್ನ ಸಾವಿನ ಬಗ್ಗೆ ಕಿಂಚಿತ್ತೂ ಚಿಂತೆ ಇರಲಿಲ್ಲ. ಆದರೆ ತನ್ನ ಮರಣದ ನಂತರ ಆತನ ಉತ್ತರಾಧಿಕಾರತ್ವವನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂಬುದೇ ಮಹಾರಾಜ ಧೀರಸೇನನಿಗೆ ದೊಡ್ಡ ಚಿಂತೆಯನ್ನುಂಟು ಮಾಡಿತ್ತು. ತನ್ನ ಕೊನೆಯಾಸೆ ಎಂಬಂತೆ ಮಕ್ಕಳಿಬ್ಬರನ್ನು ಹತ್ತಿರ ಕರೆದು ಪ್ರೀತಿಯಿಂದ ಅವರ ತಲೆ ಸವರುತ್ತಾ ಮುದ್ದಾಡುತ್ತಾ, ಮಕ್ಕಳೇ, ನೀವಿಬ್ಬರೂ ರಾಮ ಲಕ್ಷ್ಮಣರಂತೆ ಇರಬೇಕು. ಕಣ್ಣಿಲ್ಲದ ಸೂರ್ಯಸೇನನಿಗೆ ನೀನೇ ಕಣ್ಣುಗಳಾಗಿರಬೇಕು. ಕಾಲಿಲ್ಲದ ಚಂದ್ರಸೇನನಿಗೆ ನೀನು ಕಾಲುಗಳಾಗಿರಬೇಕು. ನೀವಿಬ್ಬರೂ ಒಬ್ಬರಿಗೊಬ್ಬರು ಕಣ್ಣು ಕಾಲುಗಳಾಗಿ ಪ್ರಜಾಪಾಲಕರಾಗಿರಬೇಕು ಮತ್ತು ಈ ರಾಜ್ಯವನ್ನು ನೆರೆಯ ಆಕ್ರಮಣಗಳಿಂದ ನೀವೇ ಕಾಪಾಡಿಕೊಳ್ಳಬೇಕು. ಯಾವುದೇ ತೊಂದರೆಯಾಗದಂತೆ ನಿಮ್ಮಿಬ್ಬರ ಕೈಯಲ್ಲಿ ರಾಜ್ಯಭಾರ ಮಾಡಿಸುವಂತಹ ಮೇಧಾವಿ ಮಂತ್ರಿಯೊಬ್ಬನನ್ನು ನಾನು ನಿಮಗೆ ನೀಡುತ್ತೇನೆ. ಇದೇ ನಾನು ತಂದೆಯಾಗಿ ನಿಮಗೆ ಕೊಡುತ್ತಿರುವ ಕಾಣಿಕೆ ಎಂದು ಬುದ್ಧಿಮಾತನ್ನು ಹೇಳಿದನು. ರಾಜ್ಯಕ್ಕೆ ಮೇಧಾವಿ ಮಂತ್ರಿಯನ್ನು ನೇಮಿಸಿಕೊಳ್ಳುವ ಸಲುವಾಗಿ ರಾಜ್ಯದಲ್ಲಿರುವಂತಹ ಎಲ್ಲ ಬುದ್ಧಿವಂತರು ಈ ತಕ್ಷಣವೇ ನೇರ ಸಂದರ್ಶನಕ್ಕೆ ಬರುವಂತೆ ಡಂಗುರವನ್ನು ಸಾರಿಸಿದನು. ಬಹಳಷ್ಟು ಮಂದಿ ಮಂತ್ರಿಯಾಗುವ ಆಸೆಯಿಂದ ಸಂದರ್ಶನಕ್ಕೆ ತಾ ಮುಂದು ನಾ ಮುಂದು ಎಂದು ಹಾಜರಿದ್ದರು. ಅಲ್ಲಿ ನೆರೆದಿದ್ದವರೆಲ್ಲರಿಗೂ ಧೀರಸೇನನು ಒಂದು ಪರೀಕ್ಷೆಯನ್ನು ಇಟ್ಟಿದ್ದ. ಬಂದಿದ್ದವರನ್ನು ಉದ್ದೇಶಿಸಿ, ಅಲ್ಲಿ ನೋಡಿ, ಅಲ್ಲಿ ಕಾಣುತ್ತಿರುವ ದೊಡ್ಡ ಕೋಣೆ ಇದೆಯಲ್ಲ, ಈ ಕತ್ತಲ ಕೋಣೆಯನ್ನು 10 ನಿಮಿಷದ ಒಳಗೆ ಯಾವುದಾದರೂ ಸಹ ಒಂದು ವಸ್ತುವಿನಿಂದ ತುಂಬಿಸಬೇಕು. ಹೀಗೆ ತುಂಬಿಸಿದ ವ್ಯಕ್ತಿಗೆ ನನ್ನ ರಾಜ್ಯದ ಮಂತ್ರಿ ಸ್ಥಾನದ ಪದವಿಯನ್ನು ನೀಡುತ್ತೇನೆ ಎಂದನು. ಬಂದಿದ್ದವರೆಲ್ಲರೂ ಇದೊಂದು ಹುಚ್ಚು ಪರೀಕ್ಷೆ, ಮಹಾರಾಜನಿಗೆ ತಲೆ ಕೆಟ್ಟಿದೆ, ಯಾವುದಾದರೂ ಒಂದು ವಸ್ತುವಿನಿಂದ 10 ನಿಮಿಷಗಳಲ್ಲಿ ಈ ಕೋಣೆಯನ್ನು ಹೇಗೆ ತುಂಬಲು ಸಾಧ್ಯ ಎಂದು ತಮ್ಮೊಳಗೆ ನಕ್ಕರು. ಹೀಗೆ ಎಲ್ಲರೂ ವಾಪಸ್ಸು ಹೋಗುತ್ತಿರುವಾಗ ಅಲ್ಲಿದ್ದ ಒಬ್ಬ ವ್ಯಕ್ತಿ ಜೋರು ಧ್ವನಿಯನ್ನು ಮಾಡುತ್ತಾ, ನಾನು ಈ ಕತ್ತಲೆ ಕೋಣೆಯನ್ನು 10 ನಿಮಿಷದ ಒಳಗೆ ತುಂಬಿಸುತ್ತೇನೆ ಎಂದನು. ಅಲ್ಲಿದ್ದವರೆಲ್ಲರೂ ಆಶ್ಚರ್ಯದಿಂದ ಆ ವ್ಯಕ್ತಿಯನ್ನು ನೋಡಿದರು. ತಕ್ಷಣವೇ ಆ ವ್ಯಕ್ತಿ ಕತ್ತಲೆ ಕೋಣೆಯ ಒಳಗೆ ಪ್ರವೇಶಿಸಿ ಒಂದು ದೀಪವನ್ನು ಹಚ್ಚಿಟ್ಟನು. ಒಂದು ಕ್ಷಣ ಮಾತ್ರದಲ್ಲಿಯೇ ಇಡೀ ಕತ್ತಲು ಕೋಣೆ ಬೆಳಕಿನಿಂದ ಪ್ರಜ್ವಲಿಸತೊಡಗಿತು. ಆ ವ್ಯಕ್ತಿಯ ಮೇಧಾವಿತನಕ್ಕೆ ಮೆಚ್ಚಿದಂತಹ ಧೀರಸೇನನು ಆತನಿಗೆ ಮಂತ್ರಿ ಪದವಿಯನ್ನು ನೀಡಿ ತನ್ನ ಮಕ್ಕಳನ್ನು ಆತನ ಕೈಗಿಟ್ಟನು. ಕೊನೆಯುಸಿರೆಳೆಯುತ್ತಿರುವಾಗ ರಾಜನು ತನ್ನ ಮಕ್ಕಳನ್ನು, ಪ್ರಜೆಗಳನ್ನು, ಈ ರಾಜ್ಯವನ್ನು ಈ ಮೇಧಾವಿ ಮಂತ್ರಿ ತನ್ನ ಜಾಣತನದಿಂದ ನಿಭಾಯಿಸುತ್ತಾನೆ ಎಂದು ನಿಶ್ಚಿಂತೆಯಿಂದ ಪ್ರಾಣವನ್ನು ಬಿಟ್ಟನು. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.